Bidar ಜಿಲ್ಲೆಯ ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ರೈತನ ಜಮೀನಿಗೆ ಭೇಟಿ ನೀಡಿದ ಕಾಂಗ್ರೆಸ್ ಮುಖಂಡ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್. ಕಳೆದ ಶುಕ್ರವಾರ 2 ಎಕರೆ ಕಬ್ಬು ವಿದ್ಯುತ್ ಸ್ಪರ್ಶದಿಂದ ಸುಟ್ಟ ಪರಿಣಾಮ ಬೇಲೂರು ಗ್ರಾಮದ ರವಿ ನಾಗಪ್ಪ ಬೆಳಜೋಡಿಗೆ ಎನ್ನುವ ರೈತ ಕಂಗಾಲಾಗಿದ್ದ. ಈ ಹಿನ್ನೆಲೆಯಲ್ಲಿ ವಿಷಯ ತಿಳಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ರೈತನ ಜಮೀನಿಗೆ ಭೇಟಿ ನೀಡಿ ರೈತನಿಗೆ ಧೈರ್ಯ ತುಂಬಿ ಸರ್ಕಾರದಿಂದ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾರೆ. ಕಳೆದ ಸತತ 3 ವರ್ಷಗಳಿಂದ ಕಬ್ಬು ಜೆಸ್ಕಾಂ ಇಲಾಖೆಯ ವಿದ್ಯುತ್ ಸ್ಪರ್ಶದಿಂದ ಕಬ್ಬು ನಾಶವಾಗುತ್ತಿದ್ದು, ಪರಿಹಾರ 1 ರೂಪಾಯಿಯೂ ಸಿಗುತ್ತಿಲ್ಲ ಎಂದು ವಿಜಯ್ ಸಿಂಗ್ ಅವರ ಮುಂದೆ ರೈತ ರವಿ ನಾಗಪ್ಪ ಬೆಳಜೋಳಿಗೆ ಅಳಲನ್ನು ತೋಡಿಕೊಂಡರು. ಕೂಡಲೇ ಜೆಸ್ಕಾಂ ಇಲಾಖೆಯ ಅಧಿಕಾರಿಯು ಕರೆ ಮಾಡಿದ ವಿಜಯ್ ಸಿಂಗ್ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡರು. ನಾಳೆ ಬೆಳಗ್ಗೆ ರೈತನ ಜಮೀನಿಗೆ ಭೇಟಿ ಕೊಡಬೇಕು, ರೈತರ ಸಮಸ್ಯೆ ಬಗೆಹರಿಸಬೇಕು ಎಂದು ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದರು. ರೈತನಿಗೆ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು ಆದೇಶ ನೀಡಿದ್ದಾರೆ. JK news Kannada, Hulsoor. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಮಸ್ಕಾರ. ಇದು ಬೇಲೂರು ಊರಲ್ಲಿ ಮತ್ತೆ ಇದು ಹೊಲ ಇದಾಗಿದೆಯಲ್ಲ, ಶುಗರ್ ಕೇನು. ಹಾ, ಅದು ಟ್ರಾನ್ಸ್ಫಾರ್ಮರ್ ಇದೆ ಇಲ್ಲಿ. 3 ವರ್ಷದಿಂದ ಹಂಗೆ ಆಗ್ತಾ ಇದೆ ಅಂತೆ. ಇಲ್ಲ, ಇವ್ರದೇ ಆಗಿದೆ ಕಂಟಿನ್ಯೂಸ್ ಆಗಿ ಮೂರ್ ಏನ್ ಹೆಸರು?
ಬೆಡ್ಜೋಳ್ಗೆ ಸರ್, ಬೆಡ್ಜೋಳ್ಗೆ, ರವಿ ಬೆಡ್ಜೋಳ್ಗೆ.
ರವಿ ಅಂತ. ಹಾ,
ರವಿ ನಾಗಪ್ಪ ಬೆಳಜೋಳಿಗೆ ಅಂತ ಹೇಳಿ.
ರವಿ ನಾಗಪುರಿ ಅಂತ.
ಹೊಲ್ದಾಗೆ ಅಂತ ಸರ್.
ಇಲ್ಲ, ರಿಪೋರ್ಟ್ ಮಾಡಿದ್ರೆ ಏನಾಯ್ತು ಈಗ? ಅವ್ರು ಹೋಯ್ತಲ್ಲ, 3 ವರ್ಷ ಹೋಯ್ತು ಒಂದು, ಆಮೇಲೆ ದುಡ್ಡು ಹೋಯ್ತು. ಏನ್ ಕಾಂಪನ್ಸೇಷನ್ ಕೊಡ್ತೀರಾ? ಹಾಕಿ ಒಂದು ರಿಪೋರ್ಟ್ ಹಾಕಿ, ರಿಪೋರ್ಟ್ ಹಾಕಿ ಟ್ರೈ ಮಾಡೋಣ ಅಟ್ಲೀಸ್ಟು. ನಾನು ಮಾತಾಡ್ತೀನಿ ಮಿನಿಸ್ಟ್ರಿಗೂ. ಆಮೇಲೆ ನಿಮ್ದು ಟ್ರಾನ್ಸ್ಫಾರ್ಮರ್ ಇಲ್ಲಿದೆ, ಆ ಟ್ರಾನ್ಸ್ಫಾರ್ಮರ್ ಇಲ್ಲಿ ಶಿಫ್ಟ್ ಮಾಡಿ, ಏನಾದರೂ ಮಾಡಿ, ನೀವು ನೋಡಿ ಮಾಡಿ, ಅಡ್ಡಿ ಏನಾದರೂ ಮಾಡಿ. ಮತ್ತೆ ನೆಕ್ಸ್ಟ್ ಇಯರ್ ಆದರೆ ಹಾಂ ಮತ್ತೆ ಇದೇ ಟ್ರಾನ್ಸ್ಫಾರ್ಮರಲ್ಲಿ ಯಾಕೆ ಆಗ್ತಾ ಇದೆ ಅದು ಚೆಕ್ ಮಾಡಿ. ಇಲ್ಲ ಬರೀ ನೀವು ನೋಡ್ತೀನಿ ಅಂದ್ರೆ ಹೆಂಗೆ? ಹಾ, ಮತ್ತೆ ಹೆಂಗಾಯ್ತು? ಇಲ್ಲ, ಮೂರನೇ ಸಲ ಆಗ್ತಾ ಇದ್ರೆ, ಒಂದ್ಸಲ ಆದ್ರೆ ಪರವಾಗಿಲ್ಲ, ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಮೂರನೇ ಸಲ ಅಲ್ವಾ ಇದು ಸೇಮ್ ಜಾಗದಲ್ಲಿ? ಬಾಸ್, ಇವಾಗ ನಿಮ್ಮ ಮನೇಲಿ ಹಂಗಾದ್ರೆ ಏನ್ ಮಾಡ್ತೀರಿ ನೀವು? ನೀವು ಸುಮ್ಮನೆ ಹಿಂಗೆ ಬೇರೆಯವರು ಆದ್ರೆ ಈ ತರ ಹೇಳಿದ್ರೆ ಹೆಂಗೆ? ಇವಾಗ ಚೆಕ್ ಮಾಡಿ ಏನಾಗಿದೆ ಅಂತ. ನಾಳೆ ಬನ್ನಿ.
ಏನಂತಾರೆ? ಸುಮ್ಮನೆ ಹೇಳ್ಬೇಡಿ. ಹಾ? ಹಾ, ಏನಾದ್ರು ಮಾಡಿ ಮಾತಾಡ್ಸಿ. ನಾಳೆ ನಾಳೆ ಬನ್ನಿ. ನಮ್ ಕಾಮಣ್ಣ ಅವರು ಎಲ್ಲ ಬರ್ತಾರೆ ನೋಡಿ ಇಲ್ಲಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.